ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಈ ದಿನ ಮತ್ತೊಂದು ಕಥೆಯೊಂದಿಗೆ ನಾನು ತಮ್ಮ ಮುಂದೆ ಬಂದಿದ್ದೇನೆ. ಇವತ್ತು ಪಂಚತಂತ್ರ ಪುಸ್ತಕದಲ್ಲಿ ಬರುವಂತಹ ದಂತಿಲ ಮತ್ತು ಗೋರಂಬ ಅನ್ನುವಂತಹ ಕಥೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ರಾಜನ ಆಶ್ರಯದಲ್ಲಿರುವಂತಹ ಉತ್ತಮ, ಮಧ್ಯಮ ಹಾಗೂ ಅಧಮ ವ್ಯಕ್ತಿಯೇ ಆಗಿರಲಿ, ಆತನನ್ನು ಗೌರವಿಸದೇ ಇದ್ದರೆ ನಾವು ತೊಂದರೆಗೆ ಒಳಗಾಗ್ತೇವೆ ಅನ್ನುವಂಥದ್ದು ಕಥೆಯ ಸಾರ. ಹಿಂದೆ ರಾಜ ಅಂತ ಇದ್ದರೆ ಈಗ ಅಧಿಕಾರ ಸ್ಥಾನದಲ್ಲಿರುವವರ ಸೇವಕರನ್ನು ಗೌರವಿಸದೇ ಇದ್ದರೆ ನಾವು ತೊಂದರೆಗೆ ಒಳಗಾಗ್ತೀವಿ ಅನ್ನೋದನ್ನು ನಾವು ಅನ್ವಯ ಮಾಡಿಕೊಳ್ಬೇಕು. ಒಂದು ಸಾರಿ ವರ್ಧಮಾನ ಅನ್ನುವಂತಹ ಒಂದು ನಗರ, ಆ ನಗರದ ಪುರನಾಯಕನಾಗಿ ದಂತಿಲ ಕಾರ್ಯನಿರ್ವಹಿಸ್ತಾ ಇರ್ತಾನೆ. ಆ ದಂತಿಲ ಪುರನಾಯಕ ಹಾಗೂ ಕೋಶಾಧ್ಯಕ್ಷನಾಗಿ ಇರ್ತಾನೆ. ಆತ ತುಂಬ ಉತ್ತಮವಾದಂತಹ ಆಡಳಿತಗಾರನೂ ಸಹಿತ ಆಗಿರ್ತಾನೆ. ಹಾಗಾಗಿ ರಾಜಕಾರ್ಯ ಮತ್ತು ಪ್ರಜಾಕಾರ್ಯವನ್ನು ಒಟ್ಟೊಟ್ಟಿಗೆ ಉತ್ತಮವಾಗಿ ನಿಭಾಯಿಸ್ತಾ ಇರ್ತಾನೆ. ಆತನ ಮೇಲೆ ರಾಜನಿಗೂ ಹಾಗೂ ಪ್ರಜೆಗಳಿಗೂ ವಿಶೇಷವಾದಂತಹ ಗೌರವ ಇರುತ್ತೆ. ಸಾಮಾನ್ಯವಾಗಿ ರಾಜಕಾರ್ಯವನ್ನು ಉತ್ತಮವಾಗಿ ನಿರ್ವಹಿಸಿದರೆ ಪ್ರಜೆಗಳು ಮತ್ತು ಪ್ರಜಾಕಾರ್ಯವನ್ನು ಉತ್ತಮವಾಗಿ ನಿರ್ವಹಿಸಿದರೆ ರಾಜನು ಬೇಸರಿಸಿಕೊಳ್ಳುವುದು ಸಹಜ. ಆದರೆ ಬುದ್ಧಿವಂತರು ಮಾತ್ರ ಈ ಎರಡೂ ಕಾರ್ಯಗಳನ್ನು ಸಮಾನವಾಗಿ ತೂಗಿಸಿಕೊಂಡು ಹೋಗ್ತಾರೆ. ಅಂತಹ ಬುದ್ಧಿವಂತಿಕೆ, ಅಂತಹ ಜಾಣ್ಮೆ ಆ ದಂತಿಲನಲ್ಲಿ ಇರುತ್ತೆ. ಪ್ರಜೆಗಳಿಗೂ ಮತ್ತು ರಾಜನಿಗೂ ಇಬ್ಬರಿಗೂ ಬೇಕಾಗಿ ಆಡಳಿತವನ್ನು ನಿರ್ವಹಿಸ್ತಾ ಇರ್ತಾನೆ. ಅಂತಹ ದಂತಿಲ ಹೀಗೆ ಉತ್ತಮವಾಗಿ ಆಡಳಿತವನ್ನು ನಿಭಾಯಿಸ್ತಾ ಇರಬೇಕಾದಾಗ ಆತನ ಮಗಳ ಮದುವೆ ಬರುತ್ತೆ. ದಂತಿಲ ತನ್ನ ಮಗಳ ಮದುವೆಯ ಕಾರ್ಯಕ್ರಮಕ್ಕೆ ಪುರಜನರನ್ನು, ರಾಜನನ್ನು ಮತ್ತು ರಾಜನ ಬಂಧುಗಳನ್ನು, ಎಲ್ಲ ವಿಶೇಷ ವ್ಯಕ್ತಿಗಳನ್ನು ಆಹ್ವಾನಿಸಿ ಅವರಿಗೆ ವಿಶೇಷವಾದಂತಹ ಧನ ವಸ್ತ್ರಾದಿಗಳನ್ನು ಕೊಟ್ಟು ಗೌರವಿಸ್ತಾನೆ. ಹಾಗೆ ಎಲ್ಲರಿಗೂ ಉತ್ತಮವಾದಂತಹ ಭೋಜನವನ್ನು ನೀಡಿ ಕೊನೆಗೆ ರಾಜನಿಗೂ ಸಹಿತ ವಸ್ತ್ರ ಧನಗಳಿಂದ ಗೌರವಿಸೋದಕ್ಕಾಗಿ ಅವರನ್ನು ಮನೆಗೆ ಆಹ್ವಾನಿಸ್ತಾನೆ. ಆಹ್ವಾನಿಸಿ ಅವ್ರನ್ನ ಒಂದು ಕಡೆಗೆ ಕೂಡಿಸಿ ಅವರಿಗೆ ಗೌರವಿಸುವ ಸಂದರ್ಭದಲ್ಲಿ ಆ ರಾಜನಲ್ಲಿ ಕಸಗೂಡಿಸುವ ಕೆಲಸವನ್ನು ಮಾಡ್ತಿರುವಂತಹ ಗೋರಂಬ ಅನ್ನುವಂತಹ ವ್ಯಕ್ತಿ ಬಂದು ತನಗೆ ಉಚಿತವಲ್ಲದ ಆಸನದಲ್ಲಿ ಕುಳಿತುಕೊಳ್ತಾನೆ. ಹಾಗೆ ಆತ ತನಗೆ ಉಚಿತವಲ್ಲದ ಆಸನದಲ್ಲಿ ಕುಳಿತುಕೊಂಡ ತಕ್ಷಣ ದಂತಲಿಗೆ ಸ್ವಲ್ಪ ಆತನ ಮೇಲೆ ಕೋಪ ಬಂದು ಆತನ ಅಂಗಿಯನ್ನು ಹಿಡಿದುಕೊಂಡು ಹೊರಗಡೆಗೆ ಹಾಕಿಬಿಡ್ತಾನೆ. ಹಾಗೆ ಹಾಕಿದ ತಕ್ಷಣವೇ ಆ ಗೋರಂಬನಿಗೆ ಅಪಮಾನ ಆಗುತ್ತೆ. ಅಪಮಾನ ಆಗಿದ್ದಷ್ಟೇ ಅಲ್ಲ, ಆತನಿಗೆ ಈ ದಂತಿಲನ ಮೇಲೆ ವಿಶೇಷವಾದಂತಹ ಕೋಪ ಬರುತ್ತೆ. ಕೋಪ ಬಂದಂತಹ ಗೋರಂಬ ಹೇಗಾದರೂ ಮಾಡಿ ಈ ದಂತಿಲನನ್ನು ರಾಜನಿಂದ ದೂರ ಮಾಡಬೇಕಲ್ಲ ಅಂತ ಚಿಂತಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅದಕ್ಕಾಗಿಯೇ ಸಮಯವನ್ನು ಕಾಯ್ತಿದ್ದಂತಹ ಗೋರಂಬ ಒಂದು ದಿನ ಬೆಳಗ್ಗೆ ರಾಜ ಯೋಗ ನಿದ್ರೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಆ ರಾಜನ ಪಕ್ಕದಲ್ಲಿಯೇ ಬಂದು ಕಸ ಗುಡಿಸ್ತಾ ಕಸ ಗುಡಿಸ್ತಾ, ಆ ದಂತಿಲ ಎಷ್ಟು ಧೈರ್ಯವಂತ, ರಾಣಿಯನ್ನೇ ತಬ್ಬಿಕೊಳ್ಳುತ್ತಾನಲ್ಲ ಎಂದು ಬಿಡ್ತಾನೆ. ಹಾಗೆ ಹೇಳಿದ ತಕ್ಷಣ ಅದನ್ನು ಕೇಳಿರುವಂತಹ ರಾಜ ಯೋಗ ನಿದ್ರೆಯಿಂದ ಹೊರಗಡೆ ಬಂದು, ಏ ಗೋರಂಬ, ಏನು ಅನುಚಿತ ಮಾತು, ಆ ದಂತಿಲ ರಾಣಿಯನ್ನು ತಬ್ಬಿಕೊಂಡನೆ ಎಂದು ಕೇಳುತ್ತಾನೆ. ಹಾಗೆ ಕೇಳಿದ ತಕ್ಷಣವೇ ಗೋರಂಬ ಹೇಳ್ತಾನೆ, ಸ್ವಾಮಿ, ನಾನು ನಿನ್ನೆ ದಿನ ರಾತ್ರಿ ಜೂಜಾಟದಲ್ಲಿ ಇದ್ದಿದ್ದರಿಂದಾಗಿ ರಾತ್ರಿ ಪೂರ್ತಿ ಜಾಗರಣೆಯನ್ನು ಮಾಡಿದೆ. ಹಾಗಾಗಿ ಈಗ ತುಂಬ ನಿದ್ರಾವಶನಾಗಿದ್ದೇನೆ. ನಿದ್ರಾವಸ್ಥೆಯಲ್ಲಿ ನಾನು ಏನು ಹೇಳಿದ್ನೋ ನನಗೆ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಬೇಕು ಅಂತ ಕೇಳಿಕೊಂಡು ಆ ಜಾಗದಿಂದ ಹೋಗಿಬಿಡ್ತಾನೆ. ಹಾಗೆ ಹೋದ ತಕ್ಷಣ ರಾಜ ಚಿಂತಿಸ್ತಾನೆ, ಸಾಮಾನ್ಯವಾಗಿ ಮನುಷ್ಯ ತಾನು ನೋಡಿರುವುದನ್ನೇ, ತಾನು ಅನುಭವಿಸಿರುವುದನ್ನೇ ಸ್ವಪ್ನದಲ್ಲಿ ಹಾಗೂ ಮದೋನ್ಮತ್ತನಾದಂತಹ ಸಂದರ್ಭದಲ್ಲಿ ಮತ್ತೆ ಹೊರ ಹಾಕ್ತಾನೆ. ಈತ ನಿದ್ರಾವಸ್ಥೆಯಲ್ಲಿ ಈ ವಿಚಾರವನ್ನು ಹೇಳಿರೋದರಿಂದ ಇದು ಸತ್ಯಘಟನೆಯೇ ಆಗಿರಬೇಕು ಅಂತ ಅಂದುಕೊಂಡು ಬಹಳಷ್ಟು ಬೇಸರ ಪಟ್ಕೊಳ್ತಾನೆ. ಅದರ ಜೊತೆಗೆ ಆ ದಂತಿಲನ ಮೇಲೆ ವಿಶೇಷವಾದಂತಹ ಮುನಿಸು ಆತನ ಮನಸ್ಸಿನಲ್ಲಿ ಬಂದುಬಿಡುತ್ತೆ. ಹಾಗೆ ಬಂದು ಆ ರಾಜ ಆ ದಂತಿಲನ ಅರಮನೆಗೆ ಬರುವುದರ ವಿಷಯದಲ್ಲಿ ಅನಾಸಕ್ತನಾಗ್ತಾನೆ. ಅಷ್ಟಲ್ಲದೆ ರಾಜಾಜ್ಞೆಯನ್ನು ಸಹಿತ ಹೊರಡಿಸಿಬಿಡ್ತಾನೆ, ಆ ದಂತಿಲನನ್ನು ಇನ್ನು ಮೇಲೆ ಅರಮನೆಗೆ ಸೇರಿಸಬಾರ್ದು ಅಂತ ಹೇಳಿ. ಇದು ದಂತಿಲನಿಗೂ ವಿಷಯ ಮುಟ್ಟುತ್ತೆ. ಆ ದಂತಿಲನಿಗೆ ಬೇಸರ ಆಗುತ್ತೆ. ನಾನು ವಿಶೇಷವಾದ ರಾಜಸೇವೆಯನ್ನು ಮಾಡ್ತಾ ಇರುವಂಥವನು, ಅಲ್ಲದೆ ರಾಜನಿಗಾಗಲಿ ಮತ್ತು ಆತನ ಸಂಬಂಧಿಕರಿಗಾಗಲಿ ಯಾವುದೇ ತರಹದ ನಷ್ಟವನ್ನು ಮಾಡಿದಂಥವನಲ್ಲ. ಆದಾಗ್ಯೂ ರಾಜನಿಗೆ ಏಕೆ ನನ್ನ ಮೇಲೆ ಈ ತರಹದ ಕೋಪ ಬಂತು, ನನ್ನ ಮೇಲೆ ಯಾರಾದರೂ ಆತನ ಹತ್ರ ಚಾಡಿ ಹೇಳಿದ್ರೇನೋ ಅಂತ ತಾನು ಚಿಂತಿಸ್ತಾ ಬೇಸರದಿಂದ ಇರ್ತಾನೆ. ಹಾಗಿದ್ದಂಥ ಸಂದರ್ಭದಲ್ಲಿ ಒಂದು ದಿವಸ ಏನೋ ಕಾರ್ಯಕ್ಕಾಗಿ ರಾಜನನ್ನು ಕಾಣೋದಕ್ಕಾಗಿ ಅರಮನೆಗೆ ಬರ್ತಾನೆ. ಹಾಗೆ ಅರಮನೆಗೆ ಬಂದಂತಹ ದಂತಿಲನನ್ನು ಆ ರಾಜಭಟರು ರಾಜಾಜ್ಞೆ ಆಗಿರೋದ್ರಿಂದ ಆತನನ್ನು ಅರಮನೆಗೆ ಸೇರಿಸದೆ ಅಲ್ಲಿ ಬಾಗಿಲಿನಲ್ಲಿ ತಡೆದು ಬಿಡ್ತಾರೆ. ಹಾಗೆ ಬಾಗಿಲಿನಲ್ಲಿ ತಡೆದ ತಕ್ಷಣವೇ ಅಲ್ಲೇ ಪಕ್ಕದಲ್ಲಿ ಕಸಗುಡಿಸುವ ಕೆಲಸ ಮಾಡ್ತಿರುವಂತಹ ಗೋರಂಬ ಆ ಘಟನೆಯನ್ನು ನೋಡಿ ಜೋರಾಗಿ ನಕ್ಕು ಹೇಳ್ತಾನೆ ದ್ವಾರಪಾಲಕರಿಗೆ, ಏ ದ್ವಾರಪಾಲಕರೇ, ಆ ದಂತಿಲ ಸಾಮಾನ್ಯ ಮನುಷ್ಯನೆಂದು ತಿಳಿದಿರಬೇರೇನು? ಆತ ರಾಜನಿಗೆ ಅತ್ಯಂತ ಆತ್ಮೀಯನಾದಂಥವನು. ಆತನನ್ನು ನೀವು ತಡೆದ್ರೆ ಹೇಗೆ ದಂತಿಲ ನನ್ನನ್ನು ಕುತ್ತಿಗೆ ಪಟ್ಟೆಯನ್ನು ಹಿಡಿದು ಹೊರಗಡೆ ಹಾಕಿದ್ನೋ ಹಾಗೆ ದಂತಿಲನಿಗೆ ನೀವು ತಡೆದ್ರೆ ನೀವು ಸಹಿತ ನನ್ನಂತೆ ಅವಮಾನಕ್ಕೊಳಗಾಗುತ್ತೀರಿ, ಎಚ್ಚರದಿಂದಿರಿ ಅಂತ ದ್ವಾರಪಾಲಕರಿಗೆ ಹೇಳ್ತಾನೆ. ಈ ಘಟನೆಯನ್ನು ನೋಡಿದ ತಕ್ಷಣವೇ ದಂತಿಲನ ಮನಸ್ಸಿನಲ್ಲಿ ಹೊಳೆಯುತ್ತೆ, ಓಹ್, ನನಗೆ ರಾಜನಿಂದ ದೂರ ಆಗೋದಕ್ಕೆ ಈ ಗೌರಂಬನೇ ಕಾರಣ ಅನ್ನುವಂಥ ವಿಚಾರ ಆತನಿಗೆ ಹೊಳೆಯುತ್ತೆ. ಹಾಗೆ ಹೊಳೆದ ತಕ್ಷಣವೇ ಆತ ಮತ್ತೊಮ್ಮೆ ಮನಸ್ಸಿನಲ್ಲಿ ಚಿಂತಿಸ್ತಾನೆ, ರಾಜನ ಸೇವೆಯಲ್ಲಿರುವಂತಹ ಅಧಮ, ನೀಚ, ಅಯೋಗ್ಯ ಎಂತಹ ವ್ಯಕ್ತಿಯಾದರೂ ಸಹಿತ ಆತನನ್ನು ನಾವು ಗೌರವಿಸಬೇಕು. ರಾಜನ ಸೇವೆಯಲ್ಲಿರುವಂತಹ ವ್ಯಕ್ತಿಯನ್ನು ಅಪಮಾನಕ್ಕೊಳಪಡಿಸಿದರೆ ಆತನಿಂದ ನಾವು ತೊಂದರೆಗೆ ಒಳಗಾಗುತ್ತೇವೆ ಅಂತ ಚಿಂತಿಸಿದಂತಹ ದಂತಿಲ ಒಂದು ದಿನ ಸಾಯಂಕಾಲ ಗೋರಂಬನನ್ನು ತನ್ನ ಮನೆಗೆ ಕರೆಸಿಕೊಳ್ತಾನೆ. ಹಾಗೆ ಕರೆಸಿಕೊಂಡು ಎರಡು ವಸ್ತ್ರಗಳನ್ನು ಗೋರಂಬನಿಗೆ ಕೊಟ್ಟು ಆತನನ್ನು ಸನ್ಮಾನಿಸಿ ಹೇಳ್ತಾನೆ, ಗೋರಂಬ, ಅವತ್ತು ನಾನು ನಿನ್ನನ್ನು ಉದ್ದೇಶಪೂರ್ವಕವಾಗಿ ಅವಮಾನಿಸಲಿಲ್ಲ. ಆ ರಾಜನಿಗೆ ಸನ್ಮಾನಿಸುವಂತಹ ಸಂದರ್ಭದಲ್ಲಿ ನಿನಗೆ ಉಚಿತವಲ್ಲದ ಆಸನದಲ್ಲಿ ನೀನು ಕುಳಿತಿರೋದರಿಂದ ನಿನ್ನನ್ನು ಹೊರಗಡೆಗೆ ಕಳಿಸ್ಬೇಕಾಯಿತು. ಆ ಘಟನೆಯಿಂದ ನಿನಗೇನಾದರೂ ಬೇಸರ ಆಗಿದ್ದರೆ ನನ್ನನ್ನು ಕ್ಷಮಿಸು ಅಂತ ದಂತಿಲ ಗೋರಂಬನ ಹತ್ರ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಗೋರಂಬ ತನ್ನಿಂದ ಸನ್ಮಾನಿತಗೊಂಡ ಕಾರಣಕ್ಕಾಗಿ ವಿಶೇಷ ಸಂತಸವನ್ನು ಪಟ್ಟುಕೊಂಡು ಆತನಿಗೆ ಹೇಳ್ತಾನೆ, ಇಲ್ಲ, ನಾ ಆ ಘಟನೆಯನ್ನು ಆಗಲೇ ಮರೆತು ಬಿಟ್ಟಿದ್ದೇನೆ. ಈಗ ನೀನು ಈ ವಸ್ತ್ರವನ್ನು ನೀಡಿ ನನ್ನನ್ನು ಸನ್ಮಾನಿಸಿದಲ್ಲ, ಇದಕ್ಕೆ ಪ್ರತಿಫಲವಾಗಿ ನನ್ನ ಬುದ್ಧಿವಂತಿಕೆಯನ್ನು ಬಳಸಿ ನಿನಗೆ ತಪ್ಪಿ ಹೋದಂತಹ ರಾಜಾಶ್ರಯ ಮತ್ತೆ ಸಿಗುವಂತೆ ನಾನು ಮಾಡ್ತೀನಿ, ನೋಡ್ತಾ ಇರು ಅಂಥೇಳಿ ಅತ್ಯಂತ ಖುಷಿಯಿಂದ ಆ ಜಾಗವನ್ನು ಬಿಟ್ಟು ತನ್ನ ಮನೆಗೆ ಹೊರಡ್ತಾನೆ. ಸಾಮಾನ್ಯವಾಗಿ ತಕ್ಕಡಿಯಲ್ಲಿ ಒಂದು ಭಾಗದಲ್ಲಿ ಭಾರ ಹೆಚ್ಚಾದರೆ ಅದು ಒಂದು ಕಡೆಗೆ ಹೋಲುತ್ತೆ, ಇನ್ನು ಬೇರೆ ಕಡೆಗೆ ಭಾರ ಹೆಚ್ಚಾದಾಗ ಮತ್ತೊಂದು ಕಡೆಗೆ ಹೇಗೆ ವಾಲ್ತೈತೋ ಹಾಗೆ ಕನಿಷ್ಠ ಮನುಷ್ಯ ಸಣ್ಣ ಸಣ್ಣ ಅಪಮಾನಕ್ಕಾಗಿ ದ್ವೇಷವನ್ನು ಸಾಧಿಸೋದಕ್ಕೆ ಹೊರಡ್ತಾನೆ. ಹಾಗೆ ಸಣ್ಣ ಪುಟ್ಟ ಸನ್ಮಾನಗಳಿಂದ ಅತ್ಯಂತ ಖುಷಿಗೊಂಡು ಬಿಡುತ್ತಾನೆ. ಹಾಗಿತ್ತು ಈ ಗೋರಂಬನ ಸಂತಸ. ಹಾಗೆ ಖುಷಿ ಆದ ಗೋರಂಬ ಮತ್ತೊಂದು ದಿನ ರಾಜ ಯೋಗ ನಿದ್ರೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಆತನ ಪಕ್ಕದಲ್ಲಿ ಕಸಗುಡಿಸ್ತಾ ಕಸಗುಡಿಸ್ತಾ ಹೇಳ್ತಾನೆ, ನಮ್ಮ ರಾಜ್ಯ ಎಂಥ ಅವಿವೇಕಿ, ಆತ ಮಲವಿಸರ್ಜನೆಯನ್ನು ಮಾಡ್ತಾ ಸೌತೆಕಾಯನ್ನು ತಿಂತಾನಲ್ಲ, ಛೇ ಅಂತಾನೆ. ಈ ವಿಷಯವನ್ನು ಕೇಳಿ ರಾಜನಿಗೆ ಆಘಾತ ಆಗುತ್ತೆ. ಆತ, ಏ ಗೋರಂಬ, ಏನದು ಅನುಚಿತವಾದಂತಹ ಮಾತನ್ನು ಆಡ್ತಾ ಇದೀಯ? ನೀನು ನಮ್ಮ ಮನೆಯ ಕೆಲಸದವನಲ್ಲದಿದ್ದರೆ ನಿನ್ನನ್ನು ಇವತ್ತು ಕೊಂದೇ ಬಿಡುತ್ತಿದ್ದೆ ನಾನು. ಏನು ನೀನು ಹೇಳಿದ್ದು ಎಂದು ಗದರಿಸಿ ಕೇಳಿದಾಗ ಗೋರಂಬ ಮತ್ತೆ ಹೇಳ್ತಾನೆ, ರಾಜ, ನಿನ್ನೆ ರಾತ್ರಿಯೆಲ್ಲ ನಾನು ಜೂಜಾಡಿರುವುದರಿಂದ ನನಗೆ ಈಗ ಅತ್ಯಂತ ನಿದ್ರೆ ಬಂದಿದೆ. ಆ ನಿದ್ರಾವಸ್ಥೆಯಲ್ಲಿ ನಾನು ಏನು ಹೇಳಿದ್ನ ನನಗೆ ಗೊತ್ತಿಲ್ಲ. ನಿದ್ರಾವಸ್ಥೆಯಲ್ಲಿ ನಿದ್ರಾವಶನಾಗಿ ಹೇಳಿರೋದ್ರಿಂದ ನನ್ನನ್ನು ಕ್ಷಮಿಸಬೇಕು ಅಂತ ಕೇಳಿ ಆ ಜಾಗದಿಂದ ಮತ್ತೆ ಹೊರಟು ಹೋಗಿಬಿಡ್ತಾನೆ. ಹಾಗೆ ಹೋದ ತಕ್ಷಣ ರಾಜನಿಗೆ ಚಿಂತೆ ಆರಂಭ ಆಗುತ್ತೆ. ನಾನು ಇಂತಹ ಹೀನ ಕಾರ್ಯವನ್ನು ಯಾವತ್ತೂ ಮಾಡಿಲ್ಲ, ಆದಾಗ್ಯೂ ಈ ಗೋರಂಬ ಹಾಗೆ ಹೇಳಿದ. ಅದೇ ರೀತಿ ದಂತಿಲನ ಬಗ್ಗೆಯೂ ಈತ ಹೇಳಿರಬಹುದೇನೋ. ಯಾಕೆ ಅಂತ ಹೇಳಿದ್ರೆ ದಂತಿಲ ಅತ್ಯಂತ ಯೋಗ್ಯವಾದಂತಹ ಮನುಷ್ಯ, ಆತ ಅಂತಹ ಹೀನ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಅನಾವಶ್ಯಕವಾಗಿ ಈತ ಆತನ ಬಗ್ಗೆ ಮಾತನಾಡಿದ್ನೇನೋ, ಆತನ ಮಾತನ್ನೇ ಕಾರಣವಾಗಿ ಇಟ್ಕೊಂಡು ನಾನು ದಂತಿಲನಿಗೆ ಸಾಕಷ್ಟು ಅಪಮಾನ ಮಾಡಿಬಿಟ್ಟೆ, ಹಾಗೆ ಮಾಡಬಾರ್ದಿತ್ತೇನೋ ಅಂತ ಅಂದುಕೊಂಡಂತಹ ರಾಜ ಆತ ಇಲ್ಲದೆ, ದಂತಿಲ ಇಲ್ಲದೆ ಸಾಕಷ್ಟು ರಾಜ್ಯ ಕಾರ್ಯಗಳು ಮತ್ತು ಪ್ರಜಾ ಕಾರ್ಯಗಳು ಉಳಿದು ಹೋಗಿಬಿಟ್ಟಿದವು. ಆತನನ್ನು ಮತ್ತೆ ಕರೆಸಿ ಆ ಎಲ್ಲ ಕಾರ್ಯಗಳನ್ನು ಆತನಿಗೆ ವಹಿಸಬೇಕು ಅಂತ ಚಿಂತಿಸಿ ಆ ದಂತಿಲನ್ನು ಕರೆಸಿ ಆತನಿಗೆ ವಸ್ತ್ರಗಳನ್ನು ಮತ್ತು ಆಭರಣಗಳನ್ನು ಕೊಟ್ಟು ಗೌರವಿಸಿ ಮತ್ತೆ ಆತನ ಜವಾಬ್ದಾರಿಯನ್ನು ಆತನಿಗೆ ವಹಿಸ್ತಾನೆ. ಹೀಗೆ ರಾಜನ ಆಶ್ರಯದಲ್ಲಿ ಅಥವಾ ರಾಜನ ಸೇವೆಯಲ್ಲಿರುವಂತಹ ವ್ಯಕ್ತಿಗೆ ಅಪಮಾನಿಸುವುದು ಅಥವಾ ಗೌರವ ಕೊಡದೇ ಇರೋದು ನಮ್ಮನ್ನು ಮತ್ತೊಂದು ರೀತಿಯ ತೊಂದರೆಗೆ ಸಿಲುಕು ಹಾಕಿಸುತ್ತೆ ಅನ್ನುವಂಥದ್ದನ್ನು ಈ ದಂತಿಲ ಮತ್ತು ಗೋರಂಬರ ಕಥೆಯಿಂದ ನಾವು ತಿಳಿದುಕೊಳ್ಳುತ್ತೇವೆ. ಧನ್ಯವಾದಗಳು.